ನಮಸ್ಕಾರ, Bharavase ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ Bharavase ಯೂಟ್ಯೂಬ್ ಚಾನಲಲ್ಲಿ ವಿವಾಹದ ಕುರಿತಾದಂತಹ ಸರಣಿ ವಿಡಿಯೋಗಳು ಬಂದವು. ಮುಖ್ಯವಾಗಿ ಇವತ್ತಿನ ಯುವಜನತೆ ಯಾಕೆ ವಿವಾಹವನ್ನು ನಿರಾಕರಿಸ್ತಾ ಇದ್ದಾರೆ ಎನ್ನುವುದರ ಕುರಿತಾದಂಥ ಒಂದು ವಿಡಿಯೋ ಡಾಕ್ಟರ್ ಶಾಂತಾ ನಾಗರಾಜ್ ಅವರು ಮಾತನಾಡಿದ್ದು ತುಂಬ ಜನಕ್ಕೆ ಹಲವು ಪ್ರಶ್ನೆಗಳನ್ನು ಎತ್ತೋ ಹಾಗೆ ಮಾಡ್ತು. ಅಷ್ಟೇ ಅಲ್ಲ, ತುಂಬ ಜನರನ್ನು ಅದು ಬೇರೆ ಬೇರೆ ನೆಲೆಯಿಂದ ಯೋಚನೆ ಮಾಡೋ ಹಾಗೆ ಮಾಡ್ತು. ಆ ವಿಡಿಯೋಗೆ ತುಂಬ ಹೆಚ್ಚಿನ ಪ್ರತಿಕ್ರಿಯೆಗಳು ಕೂಡ ಬಂದವು. ಅಲ್ಲಿ ಬಹುತೇಕ ಪ್ರತಿಕ್ರಿಯೆಗಳು ಮದುವೆ ಆಗದೇ ಇರುವಂತಹ ಮಕ್ಕಳ ಬಗ್ಗೆ ತಂದೆ ತಾಯಿ ಅನುಭವಿಸ್ತಾ ಇರುವಂತಹ ಸಂಕಟ ಇತ್ತು. ಇದನ್ನೇ ಹಿನ್ನೆಲೆಯಾಗಿಟ್ಕೊಂಡು ನಾವು ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ ಆಪ್ತ ಮಾತು ಎನ್ನುವ ಡಾಕ್ಟರ್ ಶಾಂತಾ ನಾಗರಾಜ್ ಅವರ ಅಂಕಣದಲ್ಲಿ ಪ್ರಶ್ನೆಗಳನ್ನು ಕೇಳಿದ್ವಿ. ಅದು ಮತ್ತೆ ವಿವಾಹದ ಕುರಿತಾದಂಥದ್ದೇ. ಹುಡುಗ ಹುಡುಗಿ ಇಬ್ಬರೂ ಕೂಡ ವಿವಾಹವನ್ನು ನಿರಾಕರಿಸ್ತಾ ಇದ್ದಾರೆ. ಆದರೆ ತಂದೆ ತಾಯಿ ಇದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು? ತಂದೆ ತಾಯಿ ಇಂತಹ ಪರಿಸ್ಥಿತಿಯಲ್ಲಿ ಹೇಗೆ ನೆಮ್ಮದಿಯಿಂದ ಸಮಾಧಾನದಿಂದ ಇರಬೇಕು? ಇಂತಹ ಒಂದು ದೃಷ್ಟಿಯಿಂದ ಈ ಪ್ರಶ್ನೋತ್ತರವನ್ನು ತಾವು ದಯವಿಟ್ಟು ಗಮನಿಸಬೇಕಾಗಿದೆ. ಪ್ರಶ್ನೆಯನ್ನು ಓದ್ತಾ ಇದ್ದೀನಿ, ಉತ್ತರವನ್ನು ಕೂಡ ಓದ್ತಾ ಇದ್ದೀನಿ.
ತಾಯಿಯೊಬ್ಬಳು ಕೇಳಿದ ಪ್ರಶ್ನೆ ಇದು. ಪ್ರಶ್ನೆ ಹೀಗಿದೆ: ನನ್ನ ಮಗಳಿಗೆ ಮೂವತ್ತ್ನಾಲ್ಕು ವರ್ಷ, ಒಳ್ಳೆಯ ಕೆಲಸದಲ್ಲಿ ಇದ್ದಾಳೆ, ತುಂಬ ಸುಂದರಿಯಾಗಿಯೂ ಇದ್ದಾಳೆ. ಅವಳಿಗೆ ತಕ್ಕ ವರ ಸಿಗುವುದು ಕಷ್ಟ ಆಗಿದೆ. ಕಾಂಪ್ರಮೈಸ್ ಮಾಡಿಕೊಳ್ಳಲು ಅವಳು ತಯಾರಿಲ್ಲ. ಬಂದ ವರಗಳನ್ನು ನಿರಾಕರಿಸುತ್ತಾಳೆ. ಇವಳ ಮದುವೆಯದೇ ಯೋಚನೆಯಾಗಿದೆ. ಆದರೆ ಅವಳು ಹೇಳುತ್ತಾಳೆ, ಯಾರ್ಯಾರನ್ನೋ ಮದುವೆಯಾಗಿ ಕಷ್ಟಪಡುವುದಕ್ಕಿಂತ ಈಗ ಆರಾಮವಾಗಿರುವೆ, ಯೋಚಿಸಬೇಡ ಎನ್ನುತ್ತಾಳೆ. ಅವಳು ಹೇಳುವುದು ಸರಿ ಅನ್ನಿಸಿದರೂ ಒಪ್ಪಿಕೊಳ್ಳಲು ಮನಸ್ಸು ಸಿದ್ಧವಿಲ್ಲ. ನನ್ನ ತಂಗಿಯ ಮಗ ಮೂವತ್ತೊಂದು ವರ್ಷ, ಎಂ ಟೆಕ್ ಮಾಡಿದ್ದಾನೆ, ಒಳ್ಳೆಯ ಕೆಲಸ, ಕೈತುಂಬ ಸಂಬಳ. ಅವನಿಗೂ ಮದುವೆ ಬೇಡ ಎನ್ನುತ್ತಾನೆ. ಹುಡುಗಿಯರಿಗೆ ತುಂಬ ಬೇಡಿಕೆ ಇರುತ್ತೆ, ಅದನ್ನು ಪೂರೈಸುವುದಕ್ಕೆ ಜೀವನ ಕಳೆಯಬೇಕಾಗುತ್ತೆ. ನಾನು ಈಗ ಇರುವಷ್ಟು ಸುಖವಾಗಿ ಮದುವೆ ಆದ ಮೇಲೆ ಇರುವುದಿಲ್ಲ ಎಂದು ಅನ್ನಿಸಿದೆ, ಅದಕ್ಕೆ ನನಗೆ ಮದುವೆ ಬೇಡ ಎನ್ನುತ್ತಿದ್ದಾನೆ. ಇತ್ತೀಚೆಗೆ ಮದುವೆ ಬೇಡ ಎನ್ನುವವರ ಸಂಖ್ಯೆ ಜಾಸ್ತಿಯಾಗಿದೆ. ನಾವು ಪಾಲಕರು ಹೇಗೆ ಇದನ್ನು ನೋಡಬೇಕು? ನಾವು ಹೇಗೆ ನೆಮ್ಮದಿ ಕಂಡುಕೊಳ್ಳಬೇಕು? ಒಬ್ಬರೋ ಇಬ್ಬರೋ ಮಕ್ಕಳಿರುತ್ತಾರೆ, ಅವರು ಮದುವೆ ಬೇಡ ಎಂದು ಹಾಗೇ ಉಳಿದರೆ ಮುಂದೇನು ಎನ್ನುವಂಥ ಯೋಚನೆ ಆಗಿದೆ. ಪರಿಹಾರ ಏನು ದಯವಿಟ್ಟು ತಿಳಿಸಿ.
ಇದಕ್ಕೆ ಡಾಕ್ಟರ್ ಶಾಂತಾ ನಾಗರಾಜ್ ಅವರು ನೀಡಿದಂತಹ ಉತ್ತರ ಹೀಗಿದೆ. ನಿಮ್ಮ ಈ ಯೋಚನೆಗೆ ಒಂದು ವಿಸ್ತಾರ ಭಾಗವನ್ನು ತಂದುಕೊಂಡರೆ ಇದಕ್ಕೆ ಕಾರಣಗಳು ಮತ್ತು ಪರಿಹಾರಗಳು ವಿವಿಧ ರೀತಿಯಲ್ಲಿ ಗೋಚರಿಸಬಹುದು. ನಮ್ಮ ಯೋಚನೆಗಳು ತೀರಾ ಸಾಂಪ್ರದಾಯಿಕ ರೀತಿಯಲ್ಲಿದ್ದರೆ ನಾವೊಂದು ಸುರಂಗದೊಳಗೆ ಪ್ರವೇಶಿಸಿದಂತೆ. ಅದರಲ್ಲಿ ಬೆಳಕೂ ಇಲ್ಲ ಮತ್ತು ಅಂತ್ಯವೂ ಕಾಣುವುದಿಲ್ಲ. ಆದ್ದರಿಂದಲೇ ನಾವು ಯೋಚಿಸುವಾಗ ಈ ಸಮಾಜ ಯಾವುದೋ ಕಾಲದಲ್ಲಿ ನಿರ್ಮಿಸಿದ ಮಾದರಿಗಳನ್ನೇ ನಂಬಿ ಅದನ್ನೇ ಬುನಾದಿಯಾಗಿಟ್ಟುಕೊಂಡು ಯೋಚಿಸಬಾರದು. ನೀಲಾಕಾಶದಷ್ಟು ವಿಸ್ತಾರವಾದ ಚಿಂತನ ರೀತಿಯನ್ನು ಅನುಸರಿಸಿದರೆ ಅನೇಕ ಹೊಸ ಹೊಳಲುಗಳು ಲಭಿಸುತ್ತವೆ. ನಿಮ್ಮ ಯೋಚನೆ ಈಗ ಸುರಂಗದ ಮಾದರಿಯಲ್ಲಿದೆ. ಅದರಿಂದ ಹೊರಬಂದು ಬಯಲಿನಲ್ಲಿ ನಿಲ್ಲಿ. ಮೊದಲು ಈ ಪೀಳಿಗೆಯ ಮನಸ್ಥಿತಿ ಹೀಗಾಗಲು ಕಾರಣಗಳನ್ನು ಪರಾಮರ್ಶಿಸೋಣ, ನಂತರ ಇದಕ್ಕೆ ಪರಿಹಾರಗಳನ್ನು ಯೋಚಿಸೋಣ. ಮೊದಲು ಇಂಥ ಒಂದೊಂದೇ ಕಾರಣಗಳನ್ನು ನಾನು ಕೊಡ್ತಾ ಬರ್ತೀನಿ. ಮೊದಲನೆಯ ಕಾರಣ, ನಾವು ಮಕ್ಕಳನ್ನು ಶಾಲಾ ದಿನಗಳಿಂದಲೇ ಬೆಳೆಸುವಾಗ ನೀನು ಚೆನ್ನಾಗಿ ಓದಬೇಕು, ಎಲ್ಲರಿಗಿಂತ ಹೆಚ್ಚು ಅಂಕ ಪಡೆದು ಮೊದಲ ಸ್ಥಾನದಲ್ಲಿರಬೇಕು ಎಂದು ತಾಕೀತು ಮಾಡುತ್ತೇವೆ. ಜೊತೆಗೆ ಶಾಲೆಯ ಪರಿಸರವು ಮಗುವಿಗೆ ಇದೇ ಸಂದೇಶವನ್ನು ಕೊಡುತ್ತದೆ. ಇದರಿಂದ ಮಗುವಿನ ಪುಟ್ಟ ಮೆದುಳಿನಲ್ಲಿ ನಾನು ಎಲ್ಲರಿಗಿಂತ ಭಿನ್ನವಾಗಿರಬೇಕು ಎನ್ನುವ ತಿಳುವಳಿಕೆ ಮೂಡುತ್ತದೆ. ಇದು ಮುಂದೆ ಸೆಲ್ಫ್ ಈಗೋ, ಅಂದರೆ ನಾನು ಶ್ರೇಷ್ಠ ಎನ್ನುವ ಭಾವ ಬೆಳೆಯುತ್ತದೆ. ಈ ಭಾವ ಬಲಿತಾಗ ಬೇರೆಯವರೊಂದಿಗೆ ಹೊಂದಾಣಿಕೆ ಕಷ್ಟವಾಗುತ್ತದೆ. ಎರಡನೆಯ ಕಾರಣ, ನಮ್ಮ ಮಕ್ಕಳನ್ನು ಮದುವೆ ಮುಂತಾದ ಸಮಾರಂಭಗಳಿಗೆ ಕರೆದುಕೊಂಡು ಹೋಗುವುದನ್ನು ತಪ್ಪಿಸುತ್ತೇವೆ. ಶಾಲೆಯ ಕಾರಣ, ಹೋಮ್ವರ್ಕ್ ಕಾರಣ, ಅಲ್ಲಿ ಅವರಿಗೆ ಬೇಸರವಾಗಿ ಮನೆಗೆ ಹೋಗೋಣವೆಂದು ಪೀಡಿಸುವುದರಿಂದ ನಿಮ್ಮ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬರುತ್ತದೆ ಎನ್ನುವ ಗುಪ್ತ ಕಾರಣ. ಇದರಿಂದ ಮಗುವಿಗೆ ಬಾಲ್ಯದಿಂದಲೇ ಜನರ ಜೊತೆ ಬೆರೆಯುವ ಸಾಂಘಿಕ ಬದುಕು ತಪ್ಪಿ ಹೋಗುವುದರಿಂದ ಏಕಾಂಗಿತನ ಅಭ್ಯಾಸವಾಗುತ್ತದೆ. ಜೊತೆಗೆ ಬಾಲ್ಯದಿಂದಲೇ ಬಲಿಯಬೇಕಾದ ಮನುಷ್ಯತ್ವ ಮತ್ತು ಕರುಣಾಭಾವಗಳು ಕ್ಷೀಣವಾಗಿ ಉಳಿದು ಬಿಡುತ್ತದೆ. ಉದಾಹರಣೆಗೆ, ರಸ್ತೆಯಲ್ಲಿ ಅಪಘಾತವಾದರೆ ಬಿದ್ದವರಿಗೆ ಸಹಾಯ ಮಾಡುವುದರ ಬದಲು ವಿಡಿಯೋ ತೆಗೆದು ಸ್ನೇಹಿತರಿಗೆ ಶೇರ್ ಮಾಡಿ ತಾನೇನೋ ಸಾಧನೆ ಮಾಡಿದಂತೆ ಬೀಗುವುದು. ಮೂರನೆಯ ಕಾರಣ, ಈ ನಮ್ಮ ಸಂಕುಚಿತ ಕುಟುಂಬಗಳಲ್ಲಿ ಮತ್ತು ಬಿಡುವೇ ಇಲ್ಲದೆ ಕೃತಕವಾಗಿ ನಿರ್ಮಿಸಿಕೊಂಡ ದಿನಚರಿಯಲ್ಲಿ ನೆಂಟರ ಮನೆಗೆ ಆಗಾಗ್ಗೆ ಹೋಗಿ ಬರುವ ಪರಿಪಾಠವನ್ನು ಬಿಟ್ಟು ಬಿಟ್ಟಿದ್ದೇವೆ.
ಒಂದು ಎರಡು ಮಕ್ಕಳಿರುವುದರಿಂದ ಅವರನ್ನು ಬೇಸಿಗೆ ರಜೆಯಲ್ಲಾಗಲಿ ಅಥವಾ ದಸರೆಯ ರಜೆಯಲ್ಲಾಗಲಿ ನಮ್ಮ ಹತ್ತಿರದ ಬಳಗದ ಅಣ್ಣ, ತಮ್ಮ, ಅಕ್ಕ, ತಂಗಿ, ಅಜ್ಜಿ, ತಾತ ಇವರ ಮನೆಗಳಿಗೆ ತಾವಾಗಿಯೇ ಹೋಗಿ ಉಳಿದು ಹಿಂತಿರುಗುವ ಸಂದರ್ಭವನ್ನೇ ನಾವು ಕಲ್ಪಿಸುವುದಿಲ್ಲ. ಇದಕ್ಕೆ ಕಾರಣ ನೆಂಟರಿಗೆ ತೊಂದರೆಯಾಗಬಹುದು, ನಾವು ಕಳಿಸಿದರೆ ಅವರೂ ತಮ್ಮ ಮಕ್ಕಳನ್ನು ಕಳಿಸಿ ಬಿಡಬಹುದು, ಆ ಜವಾಬ್ದಾರಿ ನಮಗೇಕೆ ಎನ್ನುವ ಸ್ವಾರ್ಥ ಮನೋಭಾವ. ಈ ನಡವಳಿಕೆ ಮುಂದೆ ಅವರಿಗೆ ದಾಂಪತ್ಯದಲ್ಲಿ ಹೊಂದಿಕೊಳ್ಳಲೂ ಆಗದಂಥ ಮನೋಭಾವವನ್ನು ಬೆಳೆಸುತ್ತದೆ. ಈ ಮೇಲಿನದೆಲ್ಲ ಬಾಲ್ಯದ ಕಾರಣಗಳು ಮತ್ತು ಪರಿಣಾಮಗಳಾದವು. ಆದರೆ ಇಷ್ಟನ್ನೇ ಈ ಸಮಸ್ಯೆಗೆ ಕಾರಣವೆಂದು ಒಪ್ಪಿಕೊಳ್ಳಲಾಗುವುದಿಲ್ಲ. ನಾವೊಂದು ಸಮಾಜದಲ್ಲಿ ಬದುಕುತ್ತಿರುವುದರಿಂದ ಸಾಮಾಜಿಕ ಕಾರಣ ಮತ್ತು ಪರಿಣಾಮಗಳನ್ನು ವಿಶ್ಲೇಷಿಸಬೇಕಾಗುತ್ತದೆ. ಸಮಾಜಶಾಸ್ತ್ರಜ್ಞರ ಪ್ರಕಾರ ಮದುವೆ ಒಂದು ಕೌಟುಂಬಿಕ ಸಂಸ್ಥೆ. ಮನುಷ್ಯ ಶಿಲಾಯುಗದಿಂದ ನಾಗರಿಕತೆಗೆ ಬರುತ್ತಿದ್ದಂತೆ ತನಗೆ ತಾನೇ ಕಟ್ಟುಪಾಡುಗಳನ್ನು ವಿಧಿಸಿಕೊಳ್ಳುತ್ತಾ ತನ್ನ ಮತ್ತು ಸಮಾಜದ ಹಿತಕ್ಕಾಗಿ ಅನೇಕ ವ್ಯವಸ್ಥೆಗಳನ್ನು ಮಾಡಿಕೊಂಡ. ಅದರಲ್ಲಿ ಮದುವೆಯ ವ್ಯವಸ್ಥೆಯೂ ಒಂದು. ಇದಕ್ಕೊಂದು ಪವಿತ್ರತೆಯ ಚೌಕಟ್ಟನ್ನು ನಿರ್ಮಿಸಿದ. ಎಲ್ಲ ಕಾಲಘಟ್ಟಗಳಲ್ಲೂ ಈ ವ್ಯವಸ್ಥೆ ಆರೋಗ್ಯಪೂರ್ಣವಾಗಿಯೂ ಬದ್ಧತೆಯಿಂದಲೂ ಪಾಲಿಸಲಾಗುತ್ತಿದೆಯೇ ಎನ್ನುವ ಪ್ರಶ್ನೆಗೆ ಹಾಗೇನಿಲ್ಲ ಎಂದೇ ಉತ್ತರಿಸಬೇಕಾಗುತ್ತದೆ. ಎಲ್ಲ ಕಾಲಗಳಲ್ಲೂ ಹೆಂಡತಿಯನ್ನು ಬಿಟ್ಟು ಹೋದವರು, ಗಂಡನಲ್ಲದೆ ಮತ್ತೊಬ್ಬರನ್ನು ಬಯಸಿದವರು, ಬಹು ಪತ್ನಿಯರನ್ನು ಹಕ್ಕಿನಿಂದ ಪಡೆದವರು ಸಿಕ್ಕೇ ಸಿಗುತ್ತಾರೆ. ಹಿರಿಯರಾದ ಶ್ರೀ ಕೃಷ್ಣಮೂರ್ತಿ ಹನೂರರು ಒಂದು ವಿಮರ್ಶೆಯಲ್ಲಿ ಹೇಳುತ್ತಾರೆ, ಜೀವನದ ಸಮಸ್ಯೆಗಳ ಬೀಜವಾದ ವಿವಾಹ ಅದು ಆ ಕ್ಷಣದಲ್ಲಿ ಆನಂದಕರವಾಗಿ ಕಂಡರೂ ಹಾಗೇನಿಲ್ಲ, ಬಿಲದ ಹೊರಕ್ಕೂ ಒಳಕ್ಕೂ ಇಣುಕು ಹಾಕುವ ಹಾವಿನಂತೆ ಹಿಡಿಯಲಾಗದು, ಆತಂಕ ಹೋಗದು. ಹೌದು, ಇಂದಿನ ವಿದ್ಯಾವಂತ ಯುವ ಪೀಳಿಗೆಗೆ ಮದುವೆಯಲ್ಲಿರುವ ಪಾವಿತ್ರ್ಯತೆಯಾಗಲಿ ಭದ್ರತೆಯಾಗಲಿ ಕಾಣುತ್ತಿಲ್ಲ. ಅವರ ಸುತ್ತ ಯಾವೊಂದು ದಾಂಪತ್ಯವೂ ಹುಬ್ಬೇರಿಸುವಷ್ಟು ಮೆಚ್ಚುಗೆಯನ್ನು ಪಡೆಯುತ್ತಿಲ್ಲ. ತಮ್ಮ ನೆಂಟರಿಷ್ಟರಲ್ಲಿ, ತಮ್ಮ ಸ್ನೇಹ ವಲಯದಲ್ಲಿ ಮದುವೆಯ ಬಗ್ಗೆ ಆಹ್ಲಾದಕರ ಅನುಭವವನ್ನು ಕಾಣದೆ ಕೇವಲ ಅಸಮಾನತೆಯನ್ನು, ಮನಸ್ತಾಪಗಳನ್ನು, ಮಕ್ಕಳ ಬವಣೆಗಳನ್ನು ಕಾಣುತ್ತಿದ್ದಾರೆ. ಮದುವೆ ಎನ್ನುವುದು ಎರಡು ಕುಟುಂಬಗಳ ಜೋಡಣೆ, ವೈಭವದಿಂದ ಸ್ವಾಗತಿಸಬೇಕಾಗಿರುವುದು, ಆಚರಿಸಬೇಕಾಗಿರುವುದು ಎನ್ನುವುದು ಬಹಳಷ್ಟು ನಡೆಯುತ್ತಿವೆಯಾದರೂ ಒಳಗೊಳಗೆ ಅದು ತನ್ನ ಅರ್ಥವನ್ನು ಕಳೆದುಕೊಳ್ಳುತ್ತಿವೆ. ಆಡಂಬರವಾಗಿ ನಡೆಯುವ ಮದುವೆಗಳು ನಿಶ್ಶಬ್ದವಾಗಿ ವಿಚ್ಛೇದನಗಳಲ್ಲಿ ಪರ್ಯವಸಾನಗೊಳ್ಳುತ್ತಿವೆ. ವಿವಾಹ ಬಾಹಿರ ಸಂಬಂಧಗಳು ಎಲ್ಲ ವರ್ಗದ ಜನರಲ್ಲಿ ರಾಜಾರೋಷವಾಗಿ ಎಗ್ಗಿಲ್ಲದೆ ಕಾಣಿಸಿಕೊಳ್ಳುತ್ತಿವೆ. ಇದೆಲ್ಲವನ್ನೂ ಢಾಳಾಗಿ ಕಾಣುವ ಯುವ ಪೀಳಿಗೆ ಮದುವೆಯನ್ನೇ ಬೇಡವೆಂದರೆ ಹೆತ್ತವರಿಗೆ ಅರಗಿಸಿಕೊಳ್ಳಲಾಗದ ಸಮಸ್ಯೆ ಎನಿಸುತ್ತಿದೆ. ಅವರ ಪ್ರಶ್ನೆ, ನಾವೇನೋ ಈಗಿದ್ದೇವೆ, ನಮ್ಮ ನಂತರ ಇವರು ಒಂಟಿಯಾಗುತ್ತಾರಲ್ಲ, ಆಗೇನು ಗತಿ? ಮತ್ತೊಂದು ಪ್ರಶ್ನೆ, ನಮಗಿರುವ ಒಬ್ಬರೋ ಇಬ್ಬರೋ ಮಕ್ಕಳು ಮದುವೆಯನ್ನೇ ತಿರಸ್ಕರಿಸಿದರೆ ಮುಂದೇನು? ನಮಗೆ ಆತಂಕ ಆಗುವುದಿಲ್ಲವೇ?
ಈ ಎರಡೂ ಪ್ರಶ್ನೆಗಳು ತೀರಾ ಸಾಂಪ್ರದಾಯಿಕ ನೆಲೆಯಲ್ಲಿ ಹುಟ್ಟಿರುವಂಥದ್ದು. ನೀವು ಮದುವೆ ಮಾಡಿದರೂ ಅವರಿಗೆ ಸಂಗಾತಿ ಹೊಂದದೆ ವಿಚ್ಛೇದನ ಪಡೆದರೆ ನಿಮ್ಮ ನಂತರ ಅವರು ಒಬ್ಬರೇ ತಾನೆ? ಇಂತಹ ಪ್ರಶ್ನೆಗಳನ್ನು ಅವರು ತಮಗೇ ಕೇಳಿಕೊಂಡು ಅದಕ್ಕೊಂದು ಪರಿಹಾರವನ್ನು ಕಂಡುಕೊಂಡಿರುತ್ತಾರೆ. ಹೆತ್ತವರಿಗೆ ಎಲ್ಲ ಕಾಲಕ್ಕೂ ತಾವೇ ತಮ್ಮ ಮಕ್ಕಳ ಬದುಕನ್ನು ರೂಪಿಸಬೇಕೆನ್ನುವುದು ಭ್ರಮೆಯಷ್ಟೇ. ಇನ್ನು ಎರಡನೇ ಪ್ರಶ್ನೆಗೂ ನೀವೇ ಭಿನ್ನವಾಗಿ ಚಿಂತಿಸಿ ಪರಿಹಾರವನ್ನು ಕಂಡುಕೊಳ್ಳಬಹುದು. ಮದುವೆಯನ್ನು ತಿರಸ್ಕರಿಸಿದರೆ, ಅಂದರೆ ಅವರಿಗೆ ಮಕ್ಕಳಾಗುವ ಅವಕಾಶ ತಪ್ಪಿ ಹೋದರೆ ಎನ್ನುವುದು ಹುಸಿ ಚಿಂತೆಯೇ. ನೀವು ಮದುವೆ ಮಾಡಿದರೂ ಅವರೇ ಮಕ್ಕಳಾಗುವುದು ಬೇಡವೆಂದು ನಿರ್ಧರಿಸಿದರೆ ಅಥವಾ ಮಕ್ಕಳೇ ಆಗದಿದ್ದರೆ ಮತ್ತೆ ಪರಿಣಾಮ ಅದೇ ನಿಮಗೆ ಆತಂಕ. ಹಾಗಾದರೆ ಇದಕ್ಕೆ ಪರಿಹಾರ ಇಲ್ಲವೇ ಎನ್ನುವ ನಿರಾಸೆ ಕಾಡುವುದು ಬೇಡ. ಮಕ್ಕಳನ್ನು ಕೂಡಿಸಿಕೊಂಡು ಅವರ ಆಯ್ಕೆಗೆ ಗೌರವವನ್ನು ಕೊಡುವೆವೆಂದು ಹೇಳಿ ಈ ಕೆಳಗಿನ ಪ್ರಶ್ನೆಗಳನ್ನು ಕೇಳಿ ಮತ್ತು ಹೇಳಿ, ನೀವು ಈಗಲೇ ನಮಗೆ ಉತ್ತರ ಕೊಡಬೇಕಾಗಿಲ್ಲ, ನಿಧಾನವಾಗಿ ಯೋಚಿಸಿ ಸಮರ್ಪಕವಾದ ಉತ್ತರವನ್ನು ಕೊಡು. ಆ ಉತ್ತರ ವಾಸ್ತವ ಪ್ರಜ್ಞೆಯಲ್ಲಿರಬೇಕು, ಆ ಉತ್ತರದಿಂದ ನಮಗೆ ನೆಮ್ಮದಿಯೂ ಸಿಗುವಂತಿರಬೇಕು ಮತ್ತು ನೀನು ಎಷ್ಟು ಸುಖ ನೆಮ್ಮದಿಗಳಿಂದ ಇರುತ್ತಿ ಎನ್ನುವುದು ನಮಗೆ ಅರ್ಥವಾಗುವಂತೆ ವಿವರಿಸಬೇಕು. ಈ ಪ್ರಶ್ನೆಗಳು ಒಂದೊಂದಾಗಿ ಯಾವುದನ್ನು ಕೇಳಬೇಕು ಅನ್ನೋದನ್ನು ನಾನು ಇಲ್ಲಿ ಹೇಳ್ತಾ ಬಂದಿದ್ದೀನಿ. ಮೊದಲನೇ ಪ್ರಶ್ನೆ ಅಂದರೆ ಮಕ್ಕಳನ್ನು ತಂದೆ ತಾಯಿ ಕೂಡ್ರಿಸ್ಕೊಂಡು ಮಕ್ಕಳಿಗೆ ಒಂದೊಂದೇ ಪ್ರಶ್ನೆಗಳನ್ನು ಕೇಳಿ, ತಕ್ಷಣಕ್ಕೇನು ಉತ್ತರ ಕೊಡಬೇಡ, ಆದರೆ ನೀನು ಉತ್ತರ ಕೊಡು. ಹಾಗೆ ಉತ್ತರ ಕೊಡುವುದಕ್ಕಾಗಿ ಅವರು ಯೋಚನೆ ಮಾಡ್ತಾರಲ್ಲ, ಅದು ನಮಗೆ ಆಗಬೇಕಾಗಿರುವಂಥದ್ದು. ನಾವು ಕೇಳುವ ಪ್ರಶ್ನೆಗಳು ಸರಿಯಾಗಿದ್ದಾಗ ಅದು ಅವರ ಮನಸ್ಸಿನ ಮೇಲೆ ಅಷ್ಟೇ ಖಚಿತವಾದ ಪರಿಣಾಮವನ್ನು ಬೀರುತ್ತೆ. ಇಲ್ಲಿ ಒಂದೊಂದೇ ಒಂದೊಂದೇ ಪ್ರಶ್ನೆಗಳನ್ನು ನಾವು ಕೇಳ್ತಾ ಹೋಗಬೇಕು. ನಿಧಾನಕ್ಕಾಗಿ ಆದರೂ ಪರವಾಗಿಲ್ಲ, ಒಂದೇ ದಿನವೇ ಅಷ್ಟು ಅಲ್ಲ, ಆದರೆ ಈ ಪ್ರಶ್ನೆಗಳು ಅವರ ಮನಸ್ಸಿನಲ್ಲಿ ನಾಟಬೇಕು. ಮೊದಲನೆಯ ಪ್ರಶ್ನೆ, ನಿಮಗೆ ಐವತ್ತು ವರ್ಷಗಳಾದ ಮೇಲೆ ಒಂಟಿತನ ಬಾಧಿಸಿದರೆ ಏನು ಮಾಡುತ್ತೀ? ಎರಡನೇದು, ಅರುವತ್ತು ವರ್ಷಗಳ ನಂತರ ಯಾವುದಾದರೂ ದೀರ್ಘ ಕಾಯಿಲೆ ಬಂದು ಮತ್ತೊಬ್ಬರ ಸಹಾಯ ಸದಾ ಬೇಕಾಗುವ ಪರಿಸ್ಥಿತಿ ಬಂದರೆ ಏನು ಮಾಡುತ್ತೀ? ಮೂರನೇದು, ವೃದ್ಧಾಪ್ಯದಲ್ಲಿ ನಾನು ಮದುವೆಯಾಗದೆ ತಪ್ಪು ಮಾಡಿದೆ ಎನ್ನುವ ಭಾವ ಕಾಡಿದರೆ ಅದನ್ನು ಹೇಗೆ ನಿವಾರಿಸಿಕೊಳ್ಳುತ್ತೀ? ನಾಲ್ಕನೇದು, ಮಕ್ಕಳನ್ನು ಪಡೆಯುವುದು ಮತ್ತು ಸಾಕುವುದು ಒಂದು ಸುಖವೆನ್ನುವುದು ಮತ್ತು ಅದರಿಂದ ನಾನು ವಂಚಿತ ಎನ್ನುವ ಯೋಚನೆ ಬಂದರೆ ಹೇಗೆ ಸಮಾಧಾನ ಮಾಡಿಕೊಳ್ಳುತ್ತೀ? ಐದನೇದು, ಹಣದಿಂದಲೇ ಎಲ್ಲವನ್ನೂ ಪಡೆಯಬಹುದೆನ್ನುವ ಭಾವನೆ ನಿನ್ನಲ್ಲಿದ್ದರೆ ವೃದ್ಧಾಪ್ಯದಲ್ಲಿ ನಿನ್ನ ಹತ್ತಿರ ಇರುವ ಹಣ ಸಾಲದಾದರೆ ಏನು ಮಾಡುತ್ತೀ?
ಈ ಪ್ರಶ್ನೆಗಳಿಗೆ ಅವರಿಗೆ ಸರಿಯಾಗಿ ಉತ್ತರಿಸಲು ಆಗದಿದ್ದರೆ ಮತ್ತು ನೀವು ತಿಳಿಸಿ ಹೇಳಿದರೂ ಸರಿಯಾಗಿ ಪ್ರತಿಕ್ರಿಯಿಸದಿದ್ದರೆ ನುರಿತ ಆಪ್ತ ಸಲಹೆಗಾರರ ಹತ್ತಿರ ಕೌನ್ಸೆಲಿಂಗ್ ಮಾಡಿಸಿ. ಇವೆಲ್ಲದರ ನಂತರವೂ ಅವರು ಮದುವೆಯನ್ನು ನಿರಾಕರಿಸಿದರೆ ಅವರಿಗೆ ಶಾರೀರಿಕವಾಗಿ ಏನಾದರೂ ಸಮಸ್ಯೆ ಇರಬಹುದೇ ವಿಚಾರಿಸಿ. ಮನೆ ವೈದ್ಯರ ಸಲಹೆಯನ್ನು ಪಡೆಯಲು ಹೇಳಿ.
ಕಾಲಕ್ಕೆ ಎಂತಹ ದೊಡ್ಡ ಶಕ್ತಿ ಇದೆ. ಈ ಪರಿವರ್ತನೆ ಅನ್ನೋದನ್ನ ಕಾಲ ತನ್ನ ಒಡಲಲ್ಲಿ ಇಟ್ಕೊಂಡು ಸಾಗ್ತಾ ಇದೆ. ಇವತ್ತು ಇರುವ ಈ ಸ್ಥಿತಿ ಇನ್ನು ಎಷ್ಟೋ ವರ್ಷಗಳ ಮೇಲೆ ಹೀಗೆ ಇರತ್ತೆ ಅಂತ ಹೇಳಕ್ಕಾಗಲ್ಲ. ಐವತ್ತು ವರ್ಷದ ಹಿಂದೆ ಹೇಗಿತ್ತು, ಈಗ ಹೇಗಿದೆ, ಮುಂದೆ ಹೇಗಿರುತ್ತೆ ಗೊತ್ತಿಲ್ಲ. ಹಾಗಾಗಿ ಕೇವಲ ಒಂದು ಅಕ್ಸೆಪ್ಟೆನ್ಸನ್ನು ಮಾತ್ರ ನಾವು ಹೊಂದಬೇಕಾಗಿದೆ. ಬಹುಶಃ ನಮ್ಮ ಕೈಯಲ್ಲಿ ಏನು ಸಾಧ್ಯವೋ ಅದನ್ನು ಮಾಡೋದು, ಸಾಧ್ಯ ಆಗದೇ ಇರೋದನ್ನು ಪ್ರಸನ್ನತೆಯಿಂದ ಸ್ವೀಕರಿಸೋದು, ಇದು ನಮ್ಮಿಂದ ಸಾಧ್ಯ ಆಗುವಂತಹ ವಿಚಾರ. ಭರವಸೆ ಹೀಗೆ ಸೂಕ್ಷ್ಮಾತಿ ಸೂಕ್ಷ್ಮ ಸಂಗತಿಗಳನ್ನು ನಿಮ್ಮೆದುರು ಇಡ್ತಾ ಬದುಕಿನಲ್ಲಿ ಬದಲಾವಣೆಯನ್ನ ನಿರಂತರವಾಗಿ ತರೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ಭರವಸೆಗೆ ತಾವು ಎಲ್ಲರೂ ಬೆಂಬಲವಾಗಿ ನಿಂತಿದ್ದೀರಿ. ನಿಮಗೆ ಕೃತಜ್ಞತೆಗಳು. ನಮಸ್ಕಾರ.